ಅಲ್ಲಿ ರೈತ ಹೋರಾಟ ಸಮಿತಿಯವರು
ఊర్లో పెడదాం ఉండు, ఊర్లో పెడదాం.
ಈ ದಿವಸ chikkaballapur ಕಾಂಗ್ರೆಸ್ ವತಿಯಿಂದ, ಜಿಲ್ಲಾ ಕಾಂಗ್ರೆಸ್ಸು, ಯೂತ್ ಕಾಂಗ್ರೆಸ್ ವತಿಯಿಂದ ಎಲ್ಲ ಸೇರಿದ್ವಿ. ಡಿ ಸಿ ರೈತರು, ರೈತ ಸಂಘದವರು ಬಂದಿದ್ದರು. ಎಲ್ಲರೂ ಬಂದು ಡಿ ಸಿ ಅವ್ರಿಗೆ ಮನವಿ ಮಾಡಿ ಎಮ್ ಎಲ್ ಎ ಅವರಿಗೆ ಫೋನಲ್ಲೇ ನಾವು ಮನವಿ ಮಾಡಿಕೊಂಡ್ವಿ. ಸರ್, ಈ ರೀತಿ ಒಬ್ಬ ಬಂದು ಬೆಂಗಳೂರಿಂದ ಬಂದು ನಮ್ಮ ರೈತನಿಗೆ ಗುಂಡು ಹೊಡಿತಾನೆ ಅಂದರೆ ಇನ್ನೆಷ್ಟು ಧೈರ್ಯ ಇರ್ತೈತೆ. ನಾಳೆ ನಮ್ಮಂಥವ್ರಿಗೆ ರೌಡಿಗಳನ್ನ ಬಿಟ್ಟು ಇಲ್ಲೆಲ್ಲ ಈ ಥರ ಕೆಲಸ ಮಾಡಿಸ್ತಾ ಇದ್ದಾರೆ. ದಯವಿಟ್ಟು ಇದನ್ನ ನೀವು ಸಿ ಎಮ್ ಹತ್ರ, ಸಿ ಎಮ್ ಅವರ ಗಮನಕ್ಕೆ ತಂದು ಡಿ ಸಿಗೆ ಮತ್ತು ಹೇಳಿಸಿ ಮೊದಲು ಆ ದಾರಿಯನ್ನು ರದ್ದು ಮಾಡಿಸ್ಕೊಡ್ಬೇಕು ಅಂತ ಮನವಿ ಮಾಡಿದ್ವಿ ಬೆಳಗ್ಗೆ ಹೋಗಿ ಎಮ್ ಎಲ್ ಎ ಅವರಿಗೆ. ಮತ್ತು ಎಮ್ ಎಲ್ ಎ ಅವರು ಅದಕ್ಕೆ ಸ್ಪಂದಿಸಿ ಸಿ ಎಮ್ ಅವ್ರ ಮನೆಗೆ ಹೋಗಿ ಡಿ ಸಿಗೆ ಅವರಿಂದ ಒಂದು ಇನ್ಸ್ಟ್ರಕ್ಷನ್ ಕೊಡಿಸಿ ಮೊದಲು ಈ ದಾರಿಯನ್ನು ರದ್ದು ಕೊಡಬೇಕು, ರದ್ದು ಮಾಡಿಕೊಡ್ಬೇಕು. ನನ್ನ ಕ್ಷೇತ್ರದಲ್ಲಿ ಈ ರೀತಿ ರೈತರಿಗೆ ಗುಂಡೊಡೆಯೋ ಒಂದು ಮಟ್ಟಕ್ಕೆ ಬಂದಿದ್ದಾರೆ ಅಂದರೆ ಇನ್ನು ಯಾವ ರೀತಿ ಜನ ಇಲ್ಲಿಗೆ ಕ್ವಾರೆಗೆ ಜಲ್ಲಿ ಕ್ರಷರ್ಗೆ ಬರ್ತಾರೆ ಅಂತೇಳಿ ನಮ್ಮ ಶಾಸಕರು ಹೋಗಿ ಸಿ ಎಮ್ ಹತ್ರ ಕೂತ್ಕೊಂಡು ಬೆಳಗ್ಗೆಯಿಂದ ನಾವು ಇಲ್ಲಿಗೆ ಬನ್ನಿ chikkaballapur ಕ್ಕೆ, ನಾವೆಲ್ಲ ಸೇರಿದ್ದೀವಿ, ಒಂದು ಐನೂರು ಆರುನೂರು ಜನ ಸೇರಿದ್ದೀವಿ ಬನ್ನಿ ಅಂದಾಗ, ಇಲ್ಲ ಸರ್, ನಾನು ಸಿ ಎಮ್ ಅವ್ರ ಮನೇಲಿದ್ದೀನಿ, ನಾನು ಈಗ ಸಿ ಎಮ್ಮಿಂದ ಆದೇಶ ಕೊಡಿಸ್ತೀನಿ ಡಿ ಸಿಗೆ, ಇದು ರದ್ದು ಮಾಡಲೇಬೇಕು ಅಂತೇಳಿ ಹೇಳಿ ರದ್ದು ಮಾಡಿಸಿ ಕೊಟ್ಟಿರ್ತಾರೆ.
ఇక్కడ రా, ఇక్కడ రా, ఇక్కడ వీడియో ఎట్లా చేస్తారా?
ಇಲ್ಲಿ ಸೇರಿರ್ತಕ್ಕಂಥ ಕಾಂಗ್ರೆಸ್ ವತಿಯವರು ಅಲ್ ಅಲ್ಲದೆ ಬೇರೆ ಬೇರೆ ಸಂಘವತಿಗಳು, ರೈತ ಸಂಘದವರು ಎಲ್ಲ ಸೇರಿ ಇವತ್ತು ಒಂದು ಹೋರಾಟ ಮಾಡಿದ್ದೀವಿ.
ఇప్పుడు కాదు, వీడియో చేస్తారా? వీడియో చేస్తారా?
ನಮ್ಮ ಎಮ್ ಎಲ್ ಎ ಅವರು ಇದಕ್ಕೆ ಸ್ಪಂದಿಸಿ ಒಂದು ಜಯ ತಂದು ಕೊಟ್ಟಿದ್ದಾರೆ.
ఇక్కడ రా, ఇక్కడ రా, చెప్తాను కాదు, ముందుకు రా.
ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಅವರಿಗೆ ನಾನು ಹೃದಯಪೂರ್ವಕ ವಂದನೆಗಳು ಸಲ್ಲಿಸ್ತಾ ಇದ್ದೀನಿ.
నేను ముందుకు పోతాను, ఎట్లా తీసావు బట్టలు ఈ మొబైల్ ఉందా?
ಸರ್ಕಾರಕ್ಕೂ ವಂದನೆಗಳು ಸಲ್ಲಿಸ್ತಾ ಇದ್ದೀನಿ, ಡಿ ಸಿ ಸಾಹೇಬ್ರಿಗೂ ವಂದನೆ ಸಲ್ಲಿಸ್ತಾ ಇದ್ದೀನಿ.
ఎవరికి షేర్ చేయకూడదు.
ಯಾಕೆಂದರೆ ನಾವೆಲ್ಲ ಹೋರಾಟ ಮಾಡಿ ಮೂರ್ನಾಲ್ಕು ದಿವಸದಿಂದ ಇಲ್ಲಿಂದ ಹೋರಾಟ ಮಾಡ್ಕೊಂಡೋಗಿ ಅಲ್ಲಿ ಜಿಲ್ಲೆ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದಾಗ ಇವತ್ತು ಕೇವಲ ಒಂದೂವರೆ ಗಂಟೆಯಲ್ಲಿ ನಾವು ಹೋರಾಟ ಮಾಡಿದ್ದು ಒಂದೂವರೆ ಗಂಟೆಯಲ್ಲಿ ನಮಗೆ ಸ್ಪಂದಿಸಿ ನಮಗೆ ಆ ದಾರಿಯನ್ನು ರದ್ದುಪಡಿಸಿದ್ದಾರೆ.
ఉండు, నేను వీడియో వద్దు, నేను చెప్తాను. అదే ఆఫ్ అయిపోయింది వీడియో, నేను చెప్తాను, అది నాకు
ಅದಕ್ಕೆ ಜಿಲ್ಲಾಧಿಕಾರಿಗಳು ಕೂಡ ನಾವು ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಈ ಇಲ್ಲಿ Chikkaballapur ದಲ್ಲೂ Manchenahalli ಯಲ್ಲೂ ಕನಗಾನಗೊಪ್ಪದ ಗ್ರಾಮಸ್ಥರು ಎಲ್ಲ ಸೇರಿ ಹೋರಾಟ ಮಾಡಿ ನಾವಿವತ್ತು ಶಾಸಕರಿಗೆ ಮನವಿ ಕೊಟ್ಟಾಗ ಸ್ಪಂದಿಸಿ ನಮ್ಮ ಮನವಿಗೆ ಅವರು ಸ್ಪಂದಿಸಿದ್ದಾರೆ. ಅವರಿಗೆ ಮತ್ತೆ ಮತ್ತೆ ನಮ್ಮ manchenahalli.